ಎಲ್ರಿಗೂ ನಮಸ್ಕಾರ. Welcome to AgriXplore with Pradeep YouTube channel. ನಾನಿವತ್ತು ನಮ್ಮೆಲ್ಲ ರೈತ ಬಾಂಧವರಿಗೋಸ್ಕರ ಅಥವಾ ಅಡಿಕೆ ಬೆಳೆಗಾರರಿಗೋಸ್ಕರ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ತೊಗೊಂಡಿದ್ದೇನೆ. ಏನು ಅಂತಂದರೆ, ಈ ತಪ್ಪುಗಳನ್ನ ನೀವು ಅಡಿಕೆ ಬೆಳೆಯುವಾಗ ಮಾಡಬಾರ್ದು. ಆ ತಪ್ಪುಗಳು ಯಾವುವು ಅಂತ ನಾನು ವಿವರಿಸ್ತೇನೆ ನೆಕ್ಸ್ಟು. ಅದಕ್ಕಿಂತ ಮುಂಚೆ ನಾವು ಅಡಿಕೆ ಬಗ್ಗೆ ಸ್ವಲ್ಪ ತಿಳ್ಕೊಳೋಣ. ಅಡಿಕೆ ಅಡಿಕೆ ಅಂದರೆ ನಾವು ಒಂದು ಸರಿ ನಾಟಿ ಮಾಡಿದ ಮೇಲೆ ಅದು ಫಲ ಬರೋಕ್ಕೆ ಸುಮಾರು ನಾಲ್ಕರಿಂದ ಐದು ವರ್ಷ ತಗೊಳುತ್ತೆ. ಅದು ನಾವು ಚೆನ್ನಾಗಿ ಮೇಂಟೈನ್ ಮಾಡಿ ಆರ್ಗ್ಯಾನಿಕಲಿ ಬೆಳೆದ್ರೆ ಚೆನ್ನಾಗಿ ಬರಬೇಕು ಅಂತಂದರೆ ನಾಲ್ಕರಿಂದ ಐದು ವರ್ಷ ಬೇಕು. ಅದಕ್ಕೆ ಒಬ್ಬ ರೈತ ಅದಕ್ಕೆ ಫಸ್ಟಿಂದ ಬಂಡವಾಳ ಹಾಕ್ಕೊಂತ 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 ಬಂದಿರ್ತಾನೆ, ಖರ್ಚು ಮಾಡ್ಕೊತ. ಆದರೆ ಅದರಿಂದ ರಿಟರ್ನ್ಸ್ ಯಾವುದೂ ಬಂದಿರಲ್ಲ. ಏಕೆ ಅಂತಂದರೆ ಅಡಿಕೆ ದೀರ್ಘಾವಧಿ ಬೆಳೆ, ಸ್ವಲ್ಪ ಟೈಮೇ ತಗೊ ಟೈಮ್ ತಗೊಂತೈತೆ. ಅದಕ್ಕೋಸ್ಕರ ನಾವು ತಪ್ಪು ಮಾಡಿದ್ವಿ ಅಂತ ತಿಳ್ಕೊರಿ, ಒಂದು ತಪ್ಪು ಮಾಡಿದ್ವಿ ಅಂತಂದರೆ ಅದ್ರ ಪರಿಣಾಮ ಮುಂದೆ ಬೀರುತ್ತೆ. ಹಾಗಾಗಿ ನಾವು ಭಾಳ ಕೇರ್ಫುಲ್ಲಾಗಿ ಈ ತಪ್ಪುಗಳು ಮಾಡಬಾರ್ದು. ಅದು ಯಾವ್ಯಾವು ಅಂತ ಮೊದಲಿನಿಂದ ಹೇಳ್ಕೊಂತ ಹೋಗ್ತೀನಿ. ಮೊದಲನೇ ತಪ್ಪು ಏನು ಮಾಡಬಾರ್ದು ಅಂತಂದರೆ, ಫಸ್ಟು ವಿತೌಟ್ ಸಾಯಿಲ್ ಟೆಸ್ಟಿಂಗ್, ಅಂದರೆ ಸಾಯಿಲ್ ಟೆಸ್ಟ್ ಮಾಡಿಸ್ಲಂಗೆ ಮಣ್ಣಿನ ಪರೀಕ್ಷೆ ಮಾಡದೆ ರೈತರು ಸಸಿ ನೆಡಕ್ಕೆ ಹೋಗ್ತಾ ಇದ್ದಾರೆ. ಇದು ಮಾಡ್ತಕ್ಕಂಥ ಮೊದಲನೇ ತಪ್ಪು. ಏಕೆ ಅಂತಂದರೆ ನಾವು ಫಸ್ಟ್ ತಿಳ್ಕೊಬೇಕು ನಮ್ಮ ಮಣ್ಣಿನಲ್ಲಿ ಯಾವ ಸತ್ವಗಳಿದ್ದಾವೆ, ಯಾವ ಪೋಷಕಾಂಶಗಳು ಹೇಗಿದ್ದಾವೆ. ಅದು ತಿಳ್ಕೊಂಡಾದ್ಮೇಲೆ ಯಾವ ಕಡಿಮೆ ಇರ್ತಾವಲ್ಲ ಅದಕ್ಕೆ ನಾವು ಅದನ್ನು ಎನ್ರಿಚ್ಮೆಂಟ್ ಮಾಡಿ ಅದನ್ನು ಅಂದರೆ ಕರೆಕ್ಟಾಗಿ ಸತ್ವಗಳನ್ನ ತುಂಬಿದ ಮೇಲೆ ನಾವು ಬೆಳೆಗಳು ಬೆಳೆದಾಗ ಹೆಚ್ಚು ಇಳುವರಿ ಬರುತ್ತೆ. ಇದು ಮಾಡ್ತಕ್ಕಂಥ ಮೊದಲನೇ ತಪ್ಪು. ಅದಕ್ಕೆ ಯಾವುದೇ ಕಾರಣಕ್ಕೂ ಮಣ್ಣು ಪರೀಕ್ಷೆ ಮಾಡೋಕ್ಕಿಂತ ಮುಂಚೆ ನೀವು ಅಡಿಕೆ ಬೆಳೆಯಕ್ಕೆ ಹೋಗ್ಬೇಡ್ರಿ. ಇದಾದಮೇಲೆ ನೆಕ್ಸ್ಟು ಮದರ್ ಪ್ಲ್ಯಾಂಟ್ ಅಂದರೆ ತಾಯಿ ಗಿಡ ಸೆಲೆಕ್ಟ್ ಮಾಡ್ಕೊತಾರೆ. ಇದರಲ್ಲಿ ಮಾಡ್ತಕ್ಕಂಥ ತಪ್ಪು ಭಾಳ ಜನರು. ಹೇಗೆ ಅಂತಂದರೆ, ನಾವು ತಾಯಿ ಗಿಡದಲ್ಲಿ ಹೆಂಗೆ ಮಾಡ್ತೀವಿ ಅಂದರೆ ಅಂದರೆ ರೈತರು ಸಾಮಾನ್ಯವಾಗಿ ರೋಡಲ್ಲಿ ಅಥವಾ ನಾರ್ಮಲ್ ವಿಲೇಜಲ್ಲಿ ಅಂತ ರಿಲೇಟಿವ್ಸ್ ಇದ್ದಾರೆ, ಅವ್ರು ಸಸಿ ಬೆಳೆದಿದ್ದಾರೆ, ಅವ್ರು ಚೆನ್ನಾಗಿದೆ, ಸಸಿಗಳು ಚೆನ್ನಾಗಿ ಬೆಳಿತವೆ ಅಂತ ಹೇಳಿ ನಾರ್ಮಲ್ ಬೆಳೆದಿರ್ತಕ್ಕಂಥ ವೆರೈಟೀಸ್ ತೊಗೊಂಬಂದು ಬೆಳೆದ್ಬಿಡ್ತಾರೆ. ಬಟ್ ಅಲ್ಲಿ ಮಾಡ್ತಕ್ಕಂಥ ತಪ್ಪು ಅದೇ ಅವ್ರದ್ದು. ಏಕೆ ಅಂತಂದರೆ ಅವ್ರಿಗೆ ಗೊತ್ತಿರಲ್ಲ ಯಾವ ಸಸಿ ಬೆಳೆದೇವೆ ಅಂತೇಳಿ. ಆದರೆ ನಮ್ಮ ರೈತರು ಏನು ಮಾಡ್ತಾರೆ, ನಂಬಿ ತೊಗೊಂಡ್ಬಿಡ್ತಾರೆ. ಈಗ ಚೆನ್ನಾಗೈತೆ, ಇಳುವರಿ ಚೆನ್ನಾಗಿ ಕೊಡುತ್ತೆ, ಅದು ಈಲ್ಡ್ ಚೆನ್ನಾಗಿ ಬರುತ್ತೆ, ಅಷ್ಟು ಕ್ವಿಂಟಲ್ಸ್ ಬಂದಿದೆ ಇಳುವರಿ ಅಂತೇಳಿ ತೊಗೊಂಬಂದ್ಬಿಡ್ತಾರೆ ನಂಬಿ. ಆದರೆ ಅದರಿಂದ ಆಗ್ತಕ್ಕಂಥ ಸಮಸ್ಯೆ ನಾವು ಐದರಿಂದ ಆರು ವರ್ಷ ಆಗಿ ಫಲ ಬಂದ ಮೇಲೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಲೋಕಲ್ ವೆರೈಟಿ ಸಿಗ್ತಾವಂತೇಳಿ ತೊಗೊಂಬರ್ಬಾಕ್ ಹೋಗ್ಬೇಡ್ರಿ. ಅದ್ರ ಬದಲು ಕೆ GKVK ಅಥವಾ ಬೇರೆ ಬೇರೆ ಇನ್ಸ್ಟಿಟ್ಯೂಟ್ಗಳಿಂದ ಅಭಿವೃದ್ಧಿ ಮಾಡಿರ್ತಕ್ಕಂಥ ತಳಿಗಳಿದ್ದಾವೆ, ಮಂಗಲ, ಸುಮಂಗಲ, ಈ ಥರ ವೆರೈಟೀಸ್ ತೊಗೊಂಬಂದು ಬೆಳೆದ್ರೆ ಅವು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿ ಕರೆಕ್ಟಾಗಿ ಬೆಳೆದಿರ್ತಾರೆ ಸಿಸ್ಟಮೆಟಿಕ್ಕಾಗಿ. ಅದಕ್ಕೆ ಫಲ ಚ ಹಂಡ್ರೆಡ್ ಪರ್ಸೆಂಟ್ ಅದು ಗ್ಯಾರಂಟಿ ಕೊಟ್ಟಿರ್ತಾರೆ. ಅದಕ್ಕೋಸ್ಕರ ಆ ಥರದ ಬೆಳೆ ಆ ಥರದ ವೆರೈಟೀಸ್ ತೊಗೊಂಬಂದು ಬೆಳಿಬೇಕು. ಇದು ಮದರ್ ಪಾಮ್ ಸೆಲೆಕ್ಟ್ ಮಾಡ್ಕೊಳೋದ್ರಲ್ಲಿ ಮಾಡ್ತಕ್ಕಂಥ ಮಿಸ್ಟೇಕು. ಇದಾದಮೇಲೆ ನೀರಾವರಿಲಿ ಸಮಸ್ಯೆ ಆಗ್ತಾಯಿದೆ. ನೀರಾವರಿಲಿ ಏನು ರೈತರು ತಪ್ಪು ಮಾಡ್ತಾ ಇದ್ದಾರೆ ಅಂತಂದರೆ, ಹಾಯಿ ನೀರಾವರಿ ಹಾಯಿಸ್ತಾ ಇದ್ದಾರೆ, ನೀರು ಹಾಯಿಸ್ತಾ ಇದ್ದಾರೆ. ಆ ಹಾಯಿ ನೀರಾವರಿ ಏನಾಗುತ್ತೆ ಅಂತಂದರೆ ಸಫಿಷಿಯೆಂಟ್ ಆಗೋದಿಲ್ಲ. ಏಕೆ ಅಂತಂದರೆ ನೀರು ಹರಿತಾ ಹರಿತಾ ಹೋದಂತೆ ಮಣ್ಣು ಸವಕಳಿ ಆಗೋದ್ರ ಜೊತೆಗೆ ನೀರು ನಿಲ್ಲೋದಿಲ್ಲ. ಅದಕ್ಕೋಸ್ಕರ ಡ್ರಿಪ್ ಇರಿಗೇಷನ್ ಅಳವಡಿಸ್ಕೋಬೇಕು. ಡ್ರಿಪ್ ಇರಿಗೇಷನ್ ಏಕೆ ಅಂತಂದರೆ ನೀರು ಹನಿ ಹನಿ ಹನಿಯಾಗಿ ಬೇರು ಬಿದ್ದಾಗ ಬೇರು ನಿಧಾನವಾಗಿ ಅಂಶಗಳನ್ನು ಹೀರ್ಕೊಂತ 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 ಹೋಗುತ್ತೆ. ಹಾಗಾಗಿ ಸಫಿಷಿಯೆಂಟ್ ಬೇಕು ಅಂತಂದರೆ ನಾವು ಡ್ರಿಪ್ ಇರಿಗೇಷನ್ ಬಳಸಬೇಕು. ಇದಾದ ನಂತರ ಇನ್ನೂ ಜನ ತಪ್ಪು ಮಾಡೋದು ಏನಂತಂದರೆ, ಹೆಚ್ಚಾಗಿ ಈಗ ನೀರಾವರಿ ಹೇಳಿದೆ, ಏನು ಮಾಡ ಏನು ತಪ್ಪು ಮಾಡ್ತಾ ಇದ್ದಾರೆ ಅಂತ ಹೇಳಿದೆ. ಇದಾದಮೇಲೆ ಪೋಷಕಾಂಶ ಕೊಡೋ ಹೊತ್ತಿನಾಗ ತಪ್ಪು ಮಾಡ್ತಾ ಇದ್ದಾರೆ. ಏಕೆಂತಂದರೆ ಒಂದೇ ಥರದ ಪೋಷಕಾಂಶಗಳನ್ನ ಪ್ರತಿ ಸರಿ ಕೊಡ್ತಾ ಇರೋದು. ಈಗ ನೈಟ್ರೋಜನ್ ಅಂದರೆ ಯೂರಿಯಾ ಕೊಡ್ತಾ ಇರ್ತಾರೆ, ಸುಮ್ಮನೆ ಕೊಡ್ತಾ ಅಂದರೆ ಕೆಮಿಕಲ್ ಹಾಕ್ಬಾರ್ದು. ಬಟ್ ಆದರೆ ರೈತರು ಏನು ಮಾಡ್ತಿದ್ದಾರೆ, ಸ್ವಲ್ಪ ಜನರಿಗೆ ಗೊತ್ತಿಲ್ಲ, ಸುಮ್ಮನೆ ನೈಟ್ರೋಜನ್ ಸಿಗುತ್ತೆ ಅಂತೇಳಿ ನೈಟ್ರೋಜನ್ ಹಾಕ್ತಾ ಇರ್ತಾರೆ. ಆದರೆ ಫಾಸ್ಫರಸ್, ಪೊಟ್ಯಾಶ್ ಈ ಥರ ಇನ್ನೂ ಫರ್ಟಿಲೈಸರ್ಸ್ ಇದಾವೆ, ಅದು ಗೊತ್ತಿಲ್ಲ, ಅದನ್ನು ಹಾಕಬೇಕು ಕರೆಕ್ಟಾಗಿ. ಯಾವ ಸತ್ವಗಳು ಏನಿದಾವೆ, ಅದನ್ನ ಪೋಷಕಾಂಶಗಳು ಯಾವ ಕಡಿಮೆ ಇದಾವೆ ನೋಡ್ಕೊಂಡು ಅದ್ರ ಮೇಲೆ ನಾವು ಕೊಡಬೇಕಾಗುತ್ತೆ. ಜೊತೆಗೆ ಆರ್ಗ್ಯಾನಿಕ್ ಜಾಸ್ತಿ ಬಳಸಬೇಕಾಗುತ್ತೆ. ನಾವು ಸಾವಯವ ಜಾಸ್ತಿ ಬಳಸಿದಂಗೆ ಇಳುವರಿ ಜಾಸ್ತಿ ಆಗುತ್ತೆ ಮತ್ತು ದೀರ್ಘಾವಧಿಯಾಗಿ ಗಿಡ ಚೆನ್ನಾಗಿ ಆರೋಗ್ಯಯುತವಾಗಿರುತ್ತೆ. ಏಕೆ ಅಂತಂದರೆ ನಾವು ಕೆಮಿಕಲ್ ಬಳಸೋದ್ರಿಂದ ಜೀವ ವಯಸ್ಸು, ಗಿಡದ ವಯಸ್ಸು ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಹಲವಾರು ರೋಗಗಳ ಅಟ್ಯಾಕು ಆಗುತ್ತೆ. ಅದಕ್ಕೆ ನಾವು ಇದೊಂದು ಗಮನ ಕೊಡಬೇಕು, ಹೆಚ್ಚಾಗಿ ರಾಸಾಯನಿಕ ಬಳಸಬಾರ್ದು, ಆರ್ಗ್ಯಾನಿಕ್ ಬಳಸಬೇಕು ಅನ್ನೋದು ನೆನ್ಪಿಟ್ಕೋಬೇಕು. ಇದಾದಮೇಲೆ ಡ್ರೈನೇಜ್ ಮಾಡೋದು ತಪ್ಪು ಮಾಡ್ತಾ ಇದ್ದಾರೆ. ಡ್ರೈನೇಜ್ ಅಂದರೆ ಟ್ರೆಂಚಿಂಗ್ ಮಾಡಿಸ್ತಾರಲ್ಲ, ಏಕೆಂತಂದರೆ ಮಳೆ ಹೆಚ್ಚಾಗಿ ನೀರು ನಿಲ್ಲೋ ಪ್ರದೇಶಗಳಲ್ಲಿ ನೀರು ಜಾಸ್ತಿ ನಿಂತಾಗ ಗಿಡದ ಉಸಿರಾಟ ಆಡೋಕ್ಕೆ ಆಗಲ್ಲ, ಯಾಕೆ ಆಕ್ಸಿಜನ್ ಸಿಗಲ್ಲ ಗಿಡಕ್ಕೆ, ಬೇರುಗಳಿಗೆ. ಅದಕ್ಕೆ ಟ್ರೆಂಚಿಂಗ್ ಮಾಡಿಸಿದಾಗ ಆಟೋಮೆಟಿಕ್ಕಾಗಿ ನೀರು ಹೊರ ಹೋಗುತ್ತೆ ಬಸ್ದು. ಅದಕ್ಕೋಸ್ಕರ ಟ್ರೆಂಚಿಂಗ್ ಭಾಳ ಮುಖ್ಯ ಆಗುತ್ತೆ. ನೆಕ್ಸ್ಟ್ ಏನು ತಪ್ಪು ಮಾಡ್ತಾ ಇದ್ದಾರೆ ಅಂತಂದರೆ ಕೊಯ್ಲು ಕೊಯ್ಲು ಸಮಯದಲ್ಲಿ ಅಂದರೆ ರೈತರು ಬೇಗ ಬೇಗ ಕೊಯ್ಯೋ ಮುಂಚೆ ಅದನ್ನು ಯೋಚನೆ ಮಾಡಬೇಕು, ಇದು ಹಣ್ಣಾಗಿದೆ ಆ ಗೊನೆ, ಹಣ್ಣಾಗಿರೋಂಥ ಗೊನೆನ ಫಸ್ಟು ಕೊಯ್ಬೇಕು. ಯಾಕಂತಂದರೆ ಹಣ್ಣಾಗಿರೋ ಗೊನೆ ಕೊಯ್ಕೊಂಡ್ರೆ ಅದನ್ನು ಬೇಯಿಸಿ ಒಣಗಿಸಿ ಕರೆಕ್ಟಾಗಿ ರೇಟ್ ಜಾಸ್ತಿ ಇರುತ್ತೆ. ಅದು ಬಿಟ್ಟು ನಾವು ಎಳೆ ಗೊನೆ ಕೊಯ್ಕೊಂಬಂದು ಮಾಡಿದ್ವಿ ಅಂದರೆ ಅದರಿಂದ ಎಲ್ಲ ನಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಹಣ್ಣಾಗಿರ್ತಕ್ಕಂಥ ಗೊನೆನ ಮಾತ್ರ ನೀವು ಕಟ್ ಮಾಡ್ಕೊಂಬಂದು ಅದನ್ನ ಬೇಯಿಸ್ಬೇಕು, ಕರೆಕ್ಟಾಗಿ ಒಣಗಿಸ್ಬೇಕು. ಇದು ಕೊಯ್ ಕೊಯ್ಲು ಮಾಡೋ ಹೊತ್ನಾಗ ಆಗಿದ್ದು. ನೆಕ್ಸ್ಟ್ ಮಾರ್ಕೆಟಿಂಗ್ ಮಾಡೋ ಹೊತ್ನಾಗ ಏನು ಮಿಸ್ಟೇಕ್ ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ರೈತರು ಈಗ ಆಲ್ರೆಡಿ ಕಟ್ ಮಾಡ್ಕೊಂಬಂದಿರ್ತಾರೆ, ಬೇಗ ಏನು ಮಾಡ್ತಾರೆ ಅಂತ ನಾನು ಮಾರಿಬಿಡ್ಬೇಕು ಬೇಗ ಅನ್ನೋ ಅವಸರ ಇರ್ತದೆ. ಏ ಜಾ ದುಡ್ಡು ಬೇಕಾಗಿರುತ್ತೆ ಅರ್ಜೆಂಟಾಗಿ, ನಾವು ಮಾರಬೇಕು ಅನ್ನೋದು ಭಾಳ ಜನರಲ್ಲಿ ಒಂದು ಮೈಂಡಲ್ಲಿ ಇರುತ್ತೆ. ಅದಕ್ಕೆ ನಾ ಹೇಳೋದು ಏನು ಅಂತಂದರೆ, ಫಸ್ಟ್ ನೀವು ಕಟಾವು ಮಾಡ್ಕೊಬಂದು ಬೇಯಿಸಿ ಚೆನ್ನಾಗಿ ಒಣಗಿಸಿ ಅದನ್ನ ಶೇಖರಣೆ ಮಾಡಿಡ್ರಿ, ಅಂದರೆ ಸಂಗ್ರಹ ಮಾಡಿಡ್ರಿ. ರೇಟ್ ಚೆನ್ನಾಗಿದ್ದಾಗ ಮಾರಬೇಕು. ಅವಾಗ ರೇಟ್ ಜಾಸ್ತಿ ಆಗಿದ್ದಾಗ ಆಟೋಮೆಟಿಕ್ ನಿಮ್ಗೆ ದುಡ್ಡು ಜಾಸ್ತಿ ಬರುತ್ತಲ್ಲ. ಅದು ಸಾಮಾನ್ಯವಾಗಿ ಡಿಸೆಂಬರ್ ಜನವರಿಲಿ ಅಡಿಕೆ ರೇಟ್ ಹೆಚ್ಚಿಗೆ ಆಗುತ್ತೆ. ಆ ಸಮಯ ತನಕ ವೇಟ್ ಮಾಡಿ, ಅಂದರೆ ತೇವಾಂಶ ಇರಬಾರ್ದು ನೀವು ಸ್ಟೋರೇಜ್ ಮಾಡಿರ್ತಕ್ಕಂಥ ಪ್ರದೇಶದಲ್ಲಿ, ಅದನ್ನು ಕಾಯ್ಕೋರಿ. ಇಷ್ಟು ಇಷ್ಟೇ ತಪ್ಪು ಮಾಡ್ತಾ ಇದ್ರಲ್ಲ, ಇವೆಲ್ಲ ತಪ್ಪುಗಳನ್ನ ಮಾಡೋದ್ರಿಂದ ಇಳುವರಿಗೂ ಕೂಡ ಎಫೆಕ್ಟ್ ಆಗ್ತಾ ಇದೆ. ನೆಕ್ಸ್ಟು ಗಿಡಗಳಿಗೂ ಕೂಡ ಆರೋಗ್ಯದ ಮೇಲೆ ಪರಿಣಾಮ ಬೀಳ್ತಾ ಇದೆ. ಜೊತೆಗೆ ಕೀಟನಾಶಕಗಳು ಮತ್ತು ಕೀಟ ಕಂಟ್ರೋಲ್ ಮಾಡೋದ್ರಾಗೂ ಸಹ ಭಾಳ ಜನ ಮಿಸ್ಟೇಕ್ ಮಾಡ್ತಾ ಇದ್ದಾರೆ. ಇದು ಭಾಳ ಇಂಪಾರ್ಟೆಂಟ್. ಯಾಕೆಂತಂದರೆ ಕೆಲವೊಬ್ರು ರೈತರು ಏನು ಮಾಡ್ತಾ ಇದ್ದಾರೆ ಅಂದರೆ, ಯಾವಾಗ ಒಂದ್ಸರಿ ಹೊಲಕ್ಕೆ ಹೋಗೋದು, ಸೊ ಕೀಟ ಬಂದಾಗ ಅದಕ್ಕೆ ಕೀಟಗಳು ಏನಾರ ಅಟ್ಯಾಕ್ ಮಾಡಿದಾಗ, ಪೆಸ್ಟ್ ಅಟ್ಯಾಕ್ ಮಾಡಿದಾಗ ಅಷ್ಟೇ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋಕೆ ಹೋಗ್ತಾ ಇದ್ದಾರೆ. ಇದು ಮಾಡ್ತಕ್ಕಂಥ ಮೊದಲನೇ ದೊಡ್ಡ ಪ್ರಾ ತಪ್ಪು ಅಂದರೆ ಇದು. ಯಾಕೆ ಅಂತಂದರೆ ನಾವು ಎವ್ರಿ ಟೈಮು ನೋಡ್ಕೊತ ಇರ್ಬೇಕು, ಅಂದರೆ ಏನು ತಪ್ಪಾಗ್ತಾ ಇದೆ ಹೊಲದಲ್ಲಿ, ಅಂದರೆ ಯಾವ ಕೀಟಗಳು ಬರ್ತಾ ಅಟ್ಯಾಕ್ ಮಾಡ್ತಾ ಇದ್ದಾವೆ ಅಂತ ನೋಡ್ಕೊಬರ್ಬೇಕು. ಒಂದು ಉದಾಹರಣೆ ಹೇಳ್ತೀನಿ. ನಿಮ್ಮ ಹೊಲದಲ್ಲಿ ನೀವು ಎಕ್ಸಾಂಪಲ್ ಹೋದಾಗ ಗಿಡದ ಅಡಿಕೆ ಎಲೆ ಇರುತ್ತಲ್ಲ, ಎಲೆ ತಿರುಗಿಸ್ರಿ, ಎಲೆ ತಿರುಗಿಸಿ ಅಲ್ಲಿ ರೆಡ್ ಮೈಟ್ಸ್ ಅಂತ ಬಂದಿರುತ್ತೆ. ಕಾಮನ್ ಆಗಿ ಬೇಸಿಗೆ ಟೈಮಲ್ಲಿ ಜಾಸ್ತಿ ಇರುತ್ತೆ. ಅಲ್ಲಿ ಏನು ಮಾಡಬೇಕು ಅಂತಂದರೆ, ಈಗ ನಾರ್ಮಲ್ ಎಲೆ ಹೀಗೆ ಇರುತ್ತಲ್ಲ, ಅದನ್ನೇ ಸ್ವಲ್ಪ ಹಿಂಗೆ ತಿರುಗಿಸ್ರಿ ಕೆಳಗಿನ ಕೆಳಗಿನ ಎಲೆ, ಆ ಎಲೆ ಮೇಲೆ ಸಣ್ಣ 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 ಕೀಟಗಳು ಇರ್ತಾವೆ, ಅದೇ ಅದು ರೆಡ್ ಮೈಟ್ಸ್ ಅಂತ. ಅದ್ರ ಮೇಲೆ ಸ್ವಲ್ಪ ನಿಮ್ಮ ಕೈ ಹಿಂಗೆ ತಿಕ್ಕಿದಾಗ ಗೊತ್ತಾಗುತ್ತೆ ನಿಮಗೆ, ಬ್ಲಡ್ ಬ್ಲಡ್ ಕೈಗೆ ಬ್ಲಡ್ ಹತ್ತುತ್ತೆ. ಅವಾಗ ಗೊತ್ತಾಗುತ್ತೆ, ಓ ಇದು ರೆಡ್ ಮೈಟ್ಸ್ ಇದೆ ಅಂತೇಳಿ. ಹಾಗಾಗಿ ಅದು ಬರೋಕ್ಕಿಂತ ಮುಂಚೆ ಕಂಟ್ರೋಲ್ ಮಾಡ್ಕೋಬೇಕು ಅಂತಂದರೆ ನೀವು ಪ್ರಿಕಾಷನ್ಸ್ ಬಳಸಬೇಕು. ಅದಕ್ಕೆ ಎವ್ರಿ ಟೈಮ್ ನೀವು ಹೊಲಕ್ಕೆ ಭೇಟಿ ಕೊಡ್ತಾ ಇರಬೇಕು. ಸಾಮಾನ್ಯವಾಗಿ ಎಲ್ಲ ಗಿಡಗಳು ಹೇಗಿದ್ದಾವೆ, ಆರೋಗ್ಯ ಇದಾವೆ ಇಲ್ವಾ, ಅಥವಾ ನೀರಿನ ಸಮಸ್ಯೆ ಚೆನ್ನಾಗಿದೆಯಾ ಇಲ್ವಾ, ಇದೆಲ್ಲ ಚೆಕ್ ಮಾಡ್ಕೊತಿದ್ಮೇಲೆ ಗೊತ್ತಾಗುತ್ತೆ. ನಾನು ಈ ವಿಷಯ ಯಾಕೆ ಹೇಳ್ಬೇಕು ಅಂದ್ಕೊಂಡೆ ಅಂದರೆ, ನಾನು ನೆಕ್ಸ್ಟ್ ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಅಡಿಕೆ ಬಗ್ಗೆ ಸೀರೀಸಲ್ಲಿ ಹೇಳ್ತಾ ಹೋಗ್ತೀನಿ. ಹೆಂಗೆ ಮ್ಯಾನೇಜ್ ಮಾಡಬೇಕು, ಜೊತೆ ಸಸಿಗಳು ಹೆಂಗೆ ಸೆಲೆಕ್ಟ್ ಮಾಡ್ಕೋಬೇಕು, ಸಸಿಗಳು ಹೇಗೆ ಬೆಳಿಬೇಕು, ಅದಾದಮೇಲೆ ಹೇಗೆ ಗಿಡಗಳು ನೆಡಬೇಕು, ಭೂಮಿ ಸಿದ್ಧತೆ ಹೇಗೆ ಮಾಡ್ಕೋಬೇಕು, ಇದಾದ ನಂತರ ನೀರಾವರಿ ಹೆಂಗೆ ಮಾಡಬೇಕು, ಜೊತೆಗೆ ಅಡಿಕೆಗಳಿಗೆ ಏನೇನು ಇಂಪಾರ್ಟೆನ್ಸ್ ಏನಿದೆ ಎಲ್ಲ ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತಂದರೆ ನೆಕ್ಸ್ಟ್ ವೀಡಿಯೋಸ್ ಬೇಗ ಬೇಗ ಸಿಗುತ್ತೆ. ಇದನ್ನು ನಾನು ಏನು ಏಕೆ ಈ ಉದ್ದೇಶ ಏನಪ್ಪ ಅಂತಂದರೆ, ಅಡಿಕೆ ಬೆಳೆಯೋಕ್ಕಿಂತ ಮುಂಚೆ ಸ್ವಲ್ಪ ಜನ ರೈತರಿಗೆ ಗೊತ್ತಿರಬೇಕು. ಆದರೆ ಬೆಳೆಯೋಕ್ಕಿಂತ ಮುಂಚೆ ಅಷ್ಟೇ ಅಲ್ಲ, ಬೆಳೆದ ಮೇಲೂ ಸ್ವಲ್ಪ ನಾವು ತಿಳ್ಕೊಳ್ಳೋಂಥ ಅಂಶಗಳು ಜಾಸ್ತಿ ಇದ್ದಾವೆ. ಯಾಕೆ ಅಂತಂದರೆ ಎಷ್ಟೋ ಎಷ್ಟೋ ಜನ ಆಲ್ರೆಡಿ ಅನುಭವಿಸ್ತಿರ್ತಾರೆ, ಬಟ್ ಅವರು ಕೂಡ ಸ ಕೆಲವೊಂದು ತಪ್ಪು ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಈ ವಿಡಿಯೋ ತೊಗೊಂಬಂದಿದ್ದೇನೆ. ಇದರಲ್ಲಿ ನಾನು ಕೊನೆಯದಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ದೀರ್ಘಾವಧಿ ಬೆಳೆ. ನೀವು ಫಸ್ಟ್ ಫಸ್ಟ್ ಬಂಡವಾಳ ಹಾಕಿರ್ತೀರ, ಒಂದೇ ಸರಿ ರಿಟರ್ನ್ ಬರಲ್ಲ, ನಾಲ್ಕರಿಂದ ಐದು ವರ್ಷ ಬೇಕು, ಟೈಮ್ ತಗೊತೈತೆ. ಅದಕ್ಕೋಸ್ಕರ ಮಿಶ್ರ ಬೇಸಾಯ ಅಂದರೆ ಸೆಂಟ್ರ್ ಸೆಂಟ್ರ್ ಬೆಳೆ ಬೆಳ್ಕೊಬೋದು ನೀವು. ಉದಾಹರಣೆ ಅವರೆಕಾಳು, ಅಲಸಂದೆ ಕಾಳು ಈ ಥರ ಬೆಳೆದಾಗ ಆಟೋಮೆಟಿಕ್ಕಾಗಿ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ. ನೈಟ್ರೋಜನ್ ಭೂಮಿಯಲ್ಲಿ ಹೆಚ್ಚು ಗಿಡಗಳಿಗೆ ಸಿಗುತ್ತೆ. ಇದು ಕೂಡ ನ್ಯಾಚುರಲ್ ಆಗಿ ನೈಟ್ರೋಜನ್ ಹೇಗೆ ಮಾಡಿ ಫಿಕ್ಸೇಷನ್ ಮಾಡಬೇಕು ಅನ್ನೋದಕ್ಕೊಂದು ಉದಾಹರಣೆ. ಈಗ ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಅಡಿಕೆ ಬಗ್ಗೆ ವಿಡಿಯೋ ಕೊಡ್ತಾ ಇರ್ತೇನೆ. ಕೀಟಗಳು ಹೇಗೆ ಕಂಟ್ರೋಲ್ ಮಾಡಬೇಕು ಎಲ್ಲ ಪ್ರತಿಯೊಂದು ಎ ಟು ಝೆಡ್ ಕೊಡ್ತಾ ಇರ್ತೇನೆ. ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ನಾವು ಇತರರಿಗೆ ತಿಳಿಸಿರೋ ವಿಷಯ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.